ಜೀವನ ಅನ್ನೋದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಒಡೆದೋಗುತ್ತೆ ಗೊತ್ತಾಗಲ್ಲ. ಹಾಗಾಗಿ ಜೀವನದಲ್ಲಿ ಸುಖ, ನೆಮ್ಮದಿ, ಶಾಂತಿ ಎಲ್ಲವನ್ನ ಸರಿಯಾಗಿ ದೂಗಿಸ್ಕೊಂಡು ಹೋದ್ರೆ ಅದೇ ಒಂದು ಬ್ಯೂಟಿಫುಲ್ ಜೀವನ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ. ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, congress ಘೋಷಣೆ ಮಾಡಿದ್ದು ಐದು ಗ್ಯಾರಂಟಿ. ಈ ಐದು ಗ್ಯಾರಂಟಿಗಳಲ್ಲಿ ಒಂದಾಗಿದ್ದು shaktiyojane. ಮಹಿಳೆಯರಿಗೆ ಫ್ರೀ ಬಸ್ ಯೋಜನೆಯಲ್ಲಿ ಮತ್ತೆ ರೂಲ್ಸ್ ಅನ್ನ ಹಾಕ್ತಾ ಇದ್ದಾರೆ, ಮತ್ತೊಂದು ರೂಲ್ಸ್ ಅನ್ನ ತಂದಿದ್ದಾರೆ. ಇದು ರೂಲ್ಸ್ ಅನ್ನೋಕ್ಕಿಂತ ಸೂಚನೆ ಅಂತಾನೆ ಹೇಳ್ಬೋದು. ಇದು ಕಂಡಕ್ಟರ್ಗೂ ಕೂಡ ತಂದಿದ್ದಾರೆ, ಹಾಗೇನೆ ವಾಹನ ಚಾಲಕರಿಗೂ ಕೂಡ ತಂದಿದ್ದಾರೆ. ಸೊ ಹಾಗಾದ್ರೆ ಇದೇನ್ ಸೂಚನೆ, ಇದೇನ್ ರೂಲ್ಸ್ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ದುಡ್ಡು ಕೊಟ್ಟು ನಾವು ಇನ್ ಮುಂದೆ ಪ್ರಯಾಣ ಮಾಡ್ಬೇಕಾ ಅಂತ ನೀವು ಕೇಳೋದಾದ್ರೆ ಹೌದು, ಇನ್ ಮುಂದೆ ನೀವು ದುಡ್ಡು ಕೊಟ್ಟು ಪ್ರಯಾಣ ಮಾಡ್ಬೇಕು. ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೇನೆ ನೀವೇನಾದ್ರೂ ಇನ್ನೂ ಕೂಡ ಯಾವುದೇ ಒಂದು ಗ್ಯಾರಂಟಿ ಯೋಜನೆಗಳೆಲ್ಲ ಯೂಸ್ ಮಾಡಿಲ್ಲ ಅಥವಾ ಅಥವಾ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವಿಡಿಯೋವನ್ನ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈಗಾಗಲೇ ನೀವು ಶಕ್ತಿ ಯೋಜನೆಯಲ್ಲಿ ಫ್ರೀ ಬಸ್ ಅಲ್ಲಿ ಓಡಾಡ್ತಾ ಇದ್ದೀರಾ. ಸೊ ಈಗ ಸರ್ಕಾರ ಏನು ಹೊಸದಾಗಿ ರೂಲ್ಸ್ ಅನ್ನ ತಂದಿದೆ, ಏನಪ್ಪಾ ಸೂಚನೆ ತಂದಿದೆ ಅಂದ್ರೆ, ಇಷ್ಟು ದಿನ ನಿಮ್ಗೆ ಏನ್ ಮಾಡ್ತಿತ್ತು ಅಂದ್ರೆ ಸರ್ಕಾರ ಒಂದು ವೈಟ್ ಅಂದ್ರೆ ವೈಟ್ ಟಿಕೆಟ್ ಕೊಡ್ತಾ ಇತ್ತು. ಯಾವ ರೀತಿ ಅಂದ್ರೆ ಇಲೆಕ್ಟ್ರಾನಿಕ್ ಮೂಲಕ, ಅಂದ್ರೆ ಒಂದು ಮಷೀನ್ ಮೂಲಕ. ಈ ಮಷಿನ್ ಹೆಸರು ಇ ಟಿ ಎಂ ಮಷಿನ್ ಅಂತ, ಅಂದ್ರೆ ಎಲೆಕ್ಟ್ರಾನಿಕ್ ಟಿಕೆಟ್ ಮಷಿನ್ ಅಂತ. ಸೊ ಇದರಲ್ಲಿ ನಿಮ್ಗೆ ವೈಟ್ ಕಲರ್ ಟಿಕೆಟ್ ಸಿಗ್ತಾ ಇತ್ತು. ಇನ್ನು ಮುಂದೆ ಏನ್ ಮಾಡ್ತಾ ಇದೆ ಅಂದ್ರೆ ಅದು ಏನ್, ಯಾಕಂದ್ರೆ ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ಯಾವ ರೀತಿ ಅಂದ್ರೆ ಮಷಿನ್ ಅರ್ಧ ದಾರಿಯಲ್ಲಿ ಕೆಟ್ಟೋಗೋದಾಗಿರ್ಬೋದು, ಅಥವಾ ಅದರಲ್ಲಿರುವಂತಹ ರೋಲರ್ ಖಾಲಿ ಆಗ್ಬೋದು. ಈ ರೀತಿ ಪರಿಸ್ಥಿತಿ ಉಂಟಾಗ್ತಿರೋದ್ರಿಂದ ಸರ್ಕಾರಕ್ಕೆ ಗಮನಕ್ಕೆ ಬಂದಿರೋದ್ರಿಂದ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಒಂದು ಹೊಸ ರೂಲ್ಸ್ ಅನ್ನ ತಂದಿದೆ. ಯಾವ ರೀತಿ ಅಂದ್ರೆ ಒಂದು ಪಿಂಕ್ ಕಲರ್ ಟಿಕೆಟ್ ಅನ್ನ ಪ್ರಿಂಟ್ ಮಾಡ್ತಾ ಇದೆ. ಈ ಪಿಂಕ್ ಕಲರ್ ಟಿಕೆಟ್ ನಾನು ಮೇಲ್ಗಡೆ ಹಾಕ್ತಾ ಇರ್ತೀನಿ, ನೀವು ನೋಡ್ತಿರ್ಬೋದು. ಈ ರೀತಿ ಟಿಕೆಟ್ ಬರ್ತವೆ. ಸೊ ಈ ರೀತಿ ಟಿಕೆಟ್ ನಿಮ್ಗೆ ಏನಾಗುತ್ತೆ ಅಂದ್ರೆ ನೀವು ಎಲ್ಲಿಂದ ಎಲ್ಲಿವರೆಗೂ ಹೋಗ್ಬೇಕು ಅಂತ ಅದರಲ್ಲಿ ಮೆನ್ಷನ್ ಇರುತ್ತೆ, ಆಲ್ರೆಡಿ ಪ್ರಿಂಟ್ ಇರುತ್ತೆ. ಸೊ ಅದನ್ನ ಕಂಡಕ್ಟರ್ ಅದ್ರ ಮೇಲೆ ಕೈ ಬರಹದ ಮೂಲಕ ಬರಿಬೇಕು. ನಾವು ಫಾರ್ ಎಕ್ಸಾಂಪಲ್ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು ಅನ್ನೋರಾದ್ರೆ ಬೆಂಗಳೂರು ಟು ಮೈಸೂರ್ ಅಂತ ಬರಿಬೇಕು. ಸೊ ಇದು ಫ್ರೀ ಟಿಕೆಟ್ ಆಗಿರುತ್ತೆ. ಇದು ಪುರುಷರಿಗೆ ಕೊಡೋದಿಲ್ಲ, ಇದು ಮಹಿಳೆಯರಿಗೆ ಮಾತ್ರ. ಯಾಕಂದ್ರೆ ಇದರಲ್ಲಿ ಝೀರೋ ಬಿಲ್ ಇರುತ್ತೆ. ಸೊ ಅದಕ್ಕಾಗಿ ಇದು ಮಹಿಳೆಯರಿಗೆ ಮಾತ್ರ ಕೊಡ್ತಾರೆ. ಹಾಗೇನೆ ಇದನ್ನ ಮಹಿಳೆಯರು ಕೊಡೋದ್ರಿಂದ ಇನ್ನ ಇದರಲ್ಲಿ ಮತ್ತೇನ್ ರೂಲ್ಸ್ ಅಪ್ಪ ಅಂದ್ರೆ ನಿಮ್ ತಲೆಲ್ಲ ಆಲ್ರೆಡಿ ಬರ್ತಾ ಇರ್ಬೋದು, ಯಾಕಪ್ಪ ಪಿಂಕ್ ಟಿಕೆಟ್ ಕೊಡ್ತಾರೆ, ವೈಟ್ ಟಿಕೆಟ್ ಯಾಕೆ ಕೊಡಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಂದ್ರೆ ನಿಮ್ಗೆ ಈಗಾಗಲೇ ತಿಳ್ಕೊಬೇಕು ಅಂತ ಒಂದು ಒಂದು ಉದ್ದೇಶದಿಂದ. ಯಾಕಂದ್ರೆ ಎಲ್ಲರೂ ಕೂಡ ಪ್ರಯಾಣ ಮಾಡ್ತಾನೆ ಇರ್ತೀರಾ. ಇಷ್ಟು ದಿನ ನಾವೇನ್ ಮಾಡಿದೀವಿ, ಇಷ್ಟು ವರ್ಷಗಳ ಕಾಲ ನಾವು ವೈಟ್ ಟಿಕೆಟೇ ನೋಡ್ತಾ ಇದೀವಿ, ಎಲ್ಲೂ ಕೂಡ ಕೈ ಬರಹದಿಂದ ಬರ್ಕೊಡೋದಾಗಿರ್ಲಿ ನೋಡಿರ್ಲಿಲ್ಲ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನೀವು ತಿಳ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಒಂದು ರೂಲ್ಸ್ ಅನ್ನ ಹೇಳ್ತಾ ಇದ್ದೀನಿ. ಇದು ಸರ್ಕಾರ ತಂದಿರುವಂತ, ಇತ್ತೀಚೆಗೆ ತಂದಿರುವಂತ ಒಂದು ರೂಲ್ಸ್. ಸೊ ಇದು ಒಂದು ಹೊಸ ಅಪ್ಡೇಟ್. ಸೊ ಹಾಗಾಗಿ ನೀವೆಲ್ಲರೂ ಕೂಡ ತಿಳಿದುಕೊಳ್ಬೇಕು ಅನ್ನೋದು ನನ್ನ ಆಸೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ಪಿಂಕ್ ಕಾರ್ಡ್ ಅಲ್ಲಿ ನಿಮ್ಗೆ ಯಾವ ಊರಿಂದ ಯಾವ ಊರಿಗೆ ಅಂತ ಬರ್ದಿರುತ್ತೆ, ಹಾಗೇನೆ ಇದು ಝೀರೋ ಬಿಲ್ ಕೂಡ ಆಗಿರುತ್ತೆ. ಇದರಲ್ಲಿ ಕಂಡಕ್ಟರ್ಗೆ ಏನ್ ತೊಂದ್ರೆ ಅಪ್ಪ ಅಂದ್ರೆ ಕಂಡಕ್ಟರ್ಗೆ ಇಷ್ಟು ಟಿಕೆಟ್ ಅಂತ ಒಂದು ಸರ್ಕಾರ ಕೊಟ್ಟಿರುತ್ತೆ. ಯಾವ ಎಷ್ಟಂದ್ರೆ ಒಂದು ನೂರು, ಫಾರ್ ಎಕ್ಸಾಂಪಲ್ ಒಂದು ನೂರನ್ನ ಕೊಟ್ಟಿರುತ್ತೆ ಟಿಕೆಟ್. ಅದ್ರಲ್ಲಿ ಅವರು ಒಂದು ಟಿಕೆಟ್ ಏನಾದ್ರೂ ಮಿಸ್ ಮಾಡ್ಕೊಂಡ್ರೆ, ಕಳ್ಕೊಂಡ್ರೆ, ಅಥವಾ ಹೆಚ್ಚಿಗೆ ಯಾರಿಗಾದ್ರೂ ಕೊಟ್ರೆ, ಯಾವ್ದೋ ಒಂದು ರೀತಿಯಾಗಿ ಅವ್ರದ್ದು ಕಳ್ಕೊಂಡ್ರೆ, ಏನಾದ್ರೂ ಮಿಸ್ ಮಾಡ್ಕೊಂಡ್ರೆ, ಈ ರೀತಿ ಒಂದು ತೊಂದರೆಯನ್ನ ಅನುಭವಿಸಿದ್ರೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ದಂಡವನ್ನ ವಸೂಲಿ ಮಾಡುತ್ತೆ ಸರ್ಕಾರ. ಯಾವ ರೀತಿ ಅಂದ್ರೆ ಒಂದು ಟಿಕೆಟ್ಗೆ ಹತ್ತು ರೂಪಾಯಿಯಂತೆ ದಂಡ ವಸೂಲಿ ಮಾಡುತ್ತೆ. ಹಾಗಾಗಿ ಕಂಡಕ್ಟರ್ ಕೂಡ ಇಲ್ಲಿ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಲಿ ಅನ್ನೋ ಒಂದು ಕಾರಣದಿಂದ ಸರ್ಕಾರ ಈ ರೂಲ್ಸ್ ಅನ್ನ ತಂದಿದೆ. ಯಾವ ರೀತಿ ಅಂದ್ರೆ ಒಂದು ಟಿಕೆಟ್ ಮಿಸ್ ಆದ್ರೂ ಕೂಡ ನಿಮ್ಗೆ ಹತ್ತು ರೂಪಾಯಿ ದಂಡ. ಒಂದು ಟಿಕೆಟ್ಗೆ ಅಂದ್ರೆ ಎಲ್ಲಾ ಟಿಕೆಟ್ಗೆ ಅಲ್ಲ, ಒಂದು ಟಿಕೆಟ್ಗೆ ಹತ್ತು ರೂಪಾಯಿ ಅಂತೆ ನಿಮ್ಗೆ ಒಂದು ಕಂಡಕ್ಟರ್ಗೆ ದಂಡವನ್ನ ವಿಧಿಸ್ತಾ ಇದ್ದಾರೆ. ಸೊ ಮಹಿಳೆಯರಿಗೆ ಇನ್ನೊಂದೇನಪ್ಪಾ ಅಂದ್ರೆ, ನೀವು ಆವಾಗ್ಲೇ ನಾನು ಹೇಳಿರುವ ಹಾಗೆ ದುಡ್ಡು ಕೊಟ್ಟು ಓಡಾಡ್ಬೇಕು ಅನ್ನೋದಾದ್ರೆ ಹೌದು, ದುಡ್ಡು ಕೊಟ್ಟು ಓಡಾಡ್ಬೇಕು. ಯಾವ ರೀತಿ ಅಂದ್ರೆ ನಿಮಗೆ ಫ್ರೀ ಆಗಿ ಇರುತ್ತೆ. ಈಗ ಸರ್ಕಾರ ಫ್ರೀ ಆಗಿ ಬಸ್ ಕೊಟ್ಟಿದೆ ಅಂತ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಲಗೇಜ್ ಗಳನ್ನ ಎತ್ಕೊಂಡು ಹೋಗ್ಬಿಡೋದು. ಅದರಿಂದ ಕಂಡಕ್ಟರ್ಗಳಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಒಂದ್ ಒಂದು ಹತ್ತು ಹದಿನೈದು ಲಗೇಜ್, ಈ ರೀತಿ ಲಗೇಜ್ ಗಳಿಗೆ ಮಿತಿಯೇ ಇಲ್ಲ ಅನ್ನೋ ತರ ಆಗ್ಬಿಟ್ಟಿದೆ. ಒಂದು ಬಸ್ ತುಂಬಾ ಬರೀ ಲಗೇಜ್ ಗಳೇ ಆಗಿದೆ. ನಾವು ಒಂದು ಹೇಳ್ಬೇಕಂದ್ರೆ ಯಾರೇ ಆದ್ರೂ ಒಂದು ಅನುಭವಿಸಿ ನೋಡ್ದಾಗೆ ಗೊತ್ತಾಗೋದು, ದೂರ್ಲಿಂದ ಯಾರಿಗೂ ಗೊತ್ತಾಗಲ್ಲ. ಸೊ ನಾವು ಮೊನ್ನೆ ಹೋದಾಗ ಒಂದು ಬಸ್ ನಲ್ಲಿ ಯಾವ ರೀತಿ ರಶ್ ಅಂದ್ರೆ ಒಂದು ಕಾಲ್ ಇಡಕ್ಕೂ ಆಗ್ತಿಲ್ಲ. ಒಬ್ಬ ಮಹಿಳೆ ನಾಲ್ಕರಿಂದ ಐದು ಲಗೇಜ್ ತಂದಿದ್ದಾಳೆ, ಅವಳಕ್ಕಿಂತ ಅವಳ ಲಗೇಜ್ ಒಂದು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಈ ರೀತಿ ಒಂದು ಲಗೇಜ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಸರ್ಕಾರ ಒಂದು ರೂಲ್ಸ್ ಅನ್ನ ತಂದಿದೆ. ಏನಪ್ಪಾ ರೂಲ್ಸ್ ಅಂದ್ರೆ, ನೀವು ಏನಾದ್ರೂ ಮೂವತ್ತು ಕೆಜಿಗಿಂತ ಜಾಸ್ತಿ ಏನಾದ್ರೂ ನೀವು ಲಗೇಜ್ ಗಳನ್ನ ತೆಗೆದುಕೊಂಡು ಹೋದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ದಂಡ ಬೀಳುತ್ತೆ. ಅಂದ್ರೆ ಅದಕ್ಕೂ ಕೂಡ ನೀವು ಟಿಕೆಟ್ ತಗೊಳ್ಬೇಕು. ಅದು ಕಂಡಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಕಂಡಕ್ಟರ್ ನಿಮ್ಗೆ ಎಷ್ಟಾದ್ರೂ ಹಾಕ್ಬೋದು. ಸೊ ಅವ್ರು ನಿಮ್ಗೆ ಕೆಜಿ ಲೆಕ್ಕದಲ್ಲಿ ದಂಡವನ್ನ ವಸೂಲಿ ಮಾಡ್ತಾರೆ. ನಿಮ್ದು ಎಷ್ಟು ಕೆಜಿ ಇರುತ್ತೆ ಅಂತ ನೋಡ್ಕೊಂಡು ಅವ್ರು ವೇಟ್ ಅನ್ನ ಅಂದಾಜ್ ಮಾಡಿ ಅದ್ರಲ್ಲಿ ನಿಮ್ಗೆ ಟಿಕೆಟ್ ಅರಿತಾರೆ. ಸೊ ನಿಮ್ಗೆ ಹೇಳ್ತಾ ಇದ್ದೀನಿ, ಮೂವತ್ತು ಕೆಜಿಗಿಂತ ಜಾಸ್ತಿ ಯಾರು ಕೂಡ ನೀವು ಎತ್ಕೊಂಡು ಹೋಗ್ಬೇಡಿ ಲಗೇಜು. ಮೂವತ್ತು ಕೆಜಿಗಿಂತ ಜಾಸ್ತಿ ಏನಾದ್ರೂ ತೆಗೆದುಕೊಂಡು ಹೋದ್ರೆ ನಿಮ್ಗೆ ಏನಾಗುತ್ತೆ, ದಂಡ ವಸೂಲಿ ಮಾಡ್ತಾರೆ. ಅದು ಕಂಡಕ್ಟರ್ ಮೇಲೆ ಡಿಪೆಂಡ್, ಎಷ್ಟಾದ್ರೂ ತೆಗೆದುಕೊಳ್ಬಹುದು ಅವರು. ಹಾಗಾಗಿ ಹೇಳ್ತಾ ಇದ್ದೀನಿ, ಈಗಲೇ ನೀವು ಇದನ್ನ ಒಂದು ಎಚ್ಚರಿಕೆಯನ್ನ ವಹಿಸ್ಕೊಳ್ಳಿ. ಸೊ ಹಾಗೇನೆ ಒಂದು ವಿದ್ಯಾರ್ಥಿಗಳಿಗಾಗಿರ್ಬೋದು, ಒಂದು ಹಿರಿಯ ನಾಗರಿಕರಿಗಾಗಿರ್ಬೋದು, ಈ ಶಕ್ತಿ ಯೋಜನೆಯಿಂದ ತುಂಬಾನೇ ತೊಂದರೆ ಆಗ್ತಾ ಇದೆ. ಯಾವ ರೀತಿ ಅಂದ್ರೆ ಬಸ್ ಅಲ್ಲಿ ನಿಂತ್ಕೊಳಕ್ ಆಗ್ತಿಲ್ಲ, ಹಿರಿಯ ನಾಗರಿಕರಿಗೆ ದೂಡ್ತಾರೆ, ಬೀಳ್ತಾರೆ, ಎಷ್ಟೋ ಇನ್ಸಿಡೆಂಟ್ಗಳು ನಡೆದೋಗ್ಬಿಟ್ಟಿದಾವೆ ಈಗಾಗ್ಲೇ. ಎಷ್ಟ್ ಜನರು ಸತ್ತಿದಾರೋ ಗೊತ್ತಿಲ್ಲ, ಎಷ್ಟು ಜನರಿಗೆ ಕೈಕಾಲು ಮುರಿದೋಗಿದೋ ಗೊತ್ತಿಲ್ಲ, ಎಷ್ಟು ಜನರ ವಿದ್ಯಾಭ್ಯಾಸ ಹಾಳಾಗಿದೆ ಗೊತ್ತಿಲ್ಲ, ಎಷ್ಟು ಜನರು ಎಕ್ಸಾಮ್ಗೆ ಹೋಗಕ್ಕಾಗಿಲ್ಲ, ಎಷ್ಟೋ ಜನರು ಒಂದು ಆರೋಗ್ಯದ ವಿಚಾರವಾಗಿ ಆಸ್ಪತ್ರೆಗೆ ಹೋಗುವಾಗ್ಲೇ ಏನೋ ಆಗಿದೆ. ಸೊ ಈ ರೀತಿ ಒಂದು shaktiyojane ಬಂದಾಗಿಂದ ಜಾಸ್ತಿ ನಡೆದೋಗಿದಾವ ಘಟನೆಗಳು. ಸೊ ಅದರ ನಿಟ್ಟಿನಲ್ಲಿ ಈಗ ಮತ್ತೊಂದು ಏನು ಸರ್ಕಾರ ಒಂದು ಎಚ್ಚರಿಕೆಯನ್ನ ವಹಿಸಿದೆ ಅಂದ್ರೆ, ಹೆಚ್ಚುವರಿ ಬಸ್ಗಳನ್ನ ಒಂದು ಸರ್ಕಾರ ಇವಾಗ ಬಿಡುಗಡೆಯನ್ನ ಮಾಡಿದೆ. ಯಾವ ರೀತಿ ಅಂದ್ರೆ ಒಂದು ಅಶ್ವಮೇಧ ಅನ್ನುವಂತ ಒಂದು ಬಸ್ಗಳನ್ನ ಸರ್ಕಾರ ಈಗ ಮತ್ತೆ ಜಾರಿಗೆ ತಂದಿದೆ. ಎಷ್ಟು ಒಂದು ಒಂದು ನೂರು ಬಸ್ ಏನೋ ಇರ್ಬೋದೇನೋ ಅಂದಾಜು, ನನಗೂ ಕೂಡ ಕರೆಕ್ಟ್ ಗೊತ್ತಿಲ್ಲ. ಒಂದು ಅಂದಾಜು ಒಂದ್ ನೂರು ಬಸ್ಗಳನ್ನ ಬಿಟ್ಟಿದೆ ಅಶ್ವಮೇಧ ಬಸ್. ಸೊ ಇದರಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಇದರಲ್ಲೂ ಕೂಡ ರೂಲ್ಸ್ ಇದೆ. ಯಾವ ರೀತಿ ಅಂದ್ರೆ ನೀವು ಇದರಲ್ಲಿ ಎಷ್ಟು ಸೀಟ್ ಇರುತ್ತೆ ಅಷ್ಟೇ ಸೀಟ್ ಜನ ಮಾತ್ರ ಪ್ರಯಾಣ ಮಾಡಬಹುದು. ಇದು ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾವ ರೀತಿ ಅಂದ್ರೆ ಇಷ್ಟು ದಿನ ಕೈ ಹಿಡ್ಕೊಂಡು ಆಗಿರ್ಬೋದು, ಅಲ್ಲಿ ಲಗೇಜ್ ಹಿಡ್ಕೊಂಡು ದೂಡಿ ಎಲ್ಲ ಮಾಡೋದಕ್ಕಿಂತ ಇಷ್ಟಿಂತೆ ಇಷ್ಟೇ ಸೀಟಲ್ಲಿ ಇಷ್ಟೇ ಜನ ಕೂತ್ಕೊಳ್ಳೋದು ಅನ್ನೋದು ಒಂದು ರೂಲ್ಸ್ ಚೆನ್ನಾಗಿದೆ. ಬಟ್ ಇದ್ರಲ್ಲಿ ಏನ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಸರ್ಕಾರ ಅಂದ್ರೆ, ನೀವು ಇದು ಈ ಬಸ್ ಅಲ್ಲಿ ಓಡಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಮೊದ್ಲೇ ನೀವು ರಿಜಿಸ್ಟರ್ ಮಾಡ್ಕೋಬೇಕು. ಎಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಹತ್ತಿರದ ಬಸ್ ಸ್ಟ್ಯಾಂಡ್, ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ನಿಮ್ಗೆ. ಸೊ ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು ಇಬ್ಬರಿಗೂ ಕೂಡ ಚಾರ್ಜ್ ಮಾಡ್ತಾರೆ. ಸೊ ಇದ್ರಲ್ಲಿ ಮಹಿಳೆಯರಿಗೆ ಫ್ರೀ ಅಂತ ಹೇಳಿ ಮತ್ತೆ ಇಪ್ಪತ್ತು ರೂಪಾಯಿ ಇಸ್ಕೋತಾರೆ. ಆದ್ರೆ ಟಿಕೆಟ್ ಬಸ್ ಫ್ರೀ ಆಗೇ ಇರುತ್ತೆ, ಆದ್ರೆ ರಿಜಿಸ್ಟ್ರೇಷನ್ ಫೀಸ್ ಮಾತ್ರ ಇಪ್ಪತ್ತು ರೂಪಾಯಿ ಕೊಡ್ಲೇಬೇಕು. ಸೊ ಹಾಗೇನೆ ಇಲ್ಲಿ ಯಾರಿಗ್ ನೋವಿನ ಸಂಗತಿಯಪ್ಪ ಅಂದ್ರೆ ಮತ್ತೆ ಪುರುಷರಿಗೆ. ಇಲ್ಲಿ ಯಾವ ರೀತಿ ಅಂದ್ರೆ ನೀವು ಅಲ್ಲಿ ಟಿಕೆಟ್ಗೂ ದುಡ್ಡು ತಗೋಬೇಕು ಯಾವ ಊರಿಗೆ ಹೋಗ್ಬೇಕು ಅಂತ, ಮತ್ತೆ ಇಲ್ಲಿ ಬಸ್ಗಾಗಿ ನೀವು ಸೀಟ್ಗಾಗಿ ರಿಜಿಸ್ಟ್ರೇಷನ್ ಮಾಡಕ್ಕೆ ಅಲ್ಲೂ ಕೂಡ ಇಪ್ಪತ್ತು ರೂಪಾಯಿ ಕೊಡ್ಬೇಕು. ಸೊ ಇಲ್ಲಿ ಮತ್ತೆ ಪುರುಷರಿಗೆ ಒಂದು ತೊಂದರೆ ಆಗ್ತಾ ಇದೆ. ಸೊ ಇದರಿಂದ ಸರ್ಕಾರ ಮತ್ತೆ ಬೇರೆ ಏನಾದ್ರೂ ರೂಲ್ಸ್ ತರಬೇಕು ಅಥವಾ ಬೇರೆ ಇನ್ನಾದ್ರೂ ಪರಿಹಾರ ಯಾವ್ದಾದ್ರು ಹುಡುಕ್ಬೇಕು ಅಂತ ಒಂದು ಎಲ್ಲರ ಜನರ ಮನವಿಯನ್ನ ಹೇಳ್ತಾ ಇದ್ದೀನಿ. ಸೊ ಹಾಗೇನೆ ಎಲ್ರೂ ಕೂಡ ನೀವು ಫ್ರೀ ಬಸ್ ಅಲ್ಲಿ ಓಡಾಡೋದಾದ್ರೆ ಅಶ್ವಮೇಧ ಬಸ್ ಅಲ್ಲಿ ಓಡಾಡಿ, ಯಾಕಂದ್ರೆ ನಿಮ್ಗೆ ಸೀಟು ಸಿಗುತ್ತೆ, ಹಾಗೇನೆ ಯಾವುದೇ ತೊಂದರೆ ಇರಲ್ಲ, ಹಾಗೇನೆ ಒಂದು ಅಪಘಾತಗಳು ಕೂಡ ತಡಿಬಹುದು. ಯಾಕಂದ್ರೆ ತುಂಬಿ ತುಂಬಿ ಬಸ್ ಅನ್ನ ಹೋಗುತ್ತೆ. ಯಾವ ರೀತಿ ತುಂಬುತ್ತೆ ಅಂದ್ರೆ ಒಂದು ಕಾಲ್ ಇಡಕ್ಕೂ ಜಾಗ ಇರಲ್ಲ, ಕಿಟಕಿಲಾಗಿರ್ಬೋದು, ಬಸ್ ಮುನ್ ಒಂದು ಡೋರಲ್ಲಿ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ತುಂಬಾನೇ ಒಂದು ತೊಂದರೆ ಅನುಭವಿಸ್ತಾ ಇದ್ದಾರೆ. ಸೊ ಅದಕ್ಕಾಗಿ ನೀವು ಅಶ್ವಮೇಧ ಬಸ್ ಅಲ್ಲಿ ಮುಂಚೆನೆ ಇಪ್ಪತ್ತು ರೂಪಾಯಿ ರಿಜಿಸ್ಟರ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇದು ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ ಆಗುತ್ತೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಹೋಗೋದ್ರಿಂದ. ಯಾಕಂದ್ರೆ ವಿದ್ಯಾರ್ಥಿಗಳಲ್ಲಿ ದುಡ್ಡು ಇರೋಲ್ಲ, ಅವ್ರು ಇಪ್ಪತ್ತು ರೂಪಾಯಿ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆನಂತರ ಹಿರಿಯ ನಾಗರಿಕರಾಗಿರ್ಬೋದು, ಅವ್ರಿಗೂ ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ. ಸೊ ಇದರ ನಿಟ್ಟಿನಲ್ಲಿ ಸರ್ಕಾರ ಮತ್ತೆ ಬೇರೆ ರೂಲ್ಸ್ ತರಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ಅದೇ ರೀತಿ ಮತ್ತಿನ್ನೇನಪ್ಪ ಶಕ್ತಿ ಯೋಜನೆಯಲ್ಲಿ ಅಂದ್ರೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗೋದ್ರಿಂದ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಸಲ್ಲಿಸಿದ್ರು. ಹೈಕೋರ್ಟ್ಗೆ ಅಂದ್ರೆ ಕಾನೂನು ವಿದ್ಯಾರ್ಥಿಗಳು ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಯಾಕೆ ಅಂದ್ರೆ ಶಕ್ತಿ ಯೋಜನೆಯಿಂದ ನಮ್ಗೆ ತುಂಬಾನೇ ತೊಂದರೆ ಆಗ್ತಾ ಇದೆ, ನಾವು ಒಂದು ಎಕ್ಸಾಮ್ ಬರೆಯಕ್ ಆಗ್ತಾ ಇಲ್ಲ, ಕರೆಕ್ಟ್ ಆಗಿ ಒಂದು ಕಾಲೇಜ್ ಹೋಗ್ತಾಗ ಹೋಗಕ್ ಆಗ್ತಾ ಇಲ್ಲ, ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ, ತುಂಬಾನೇ ತೊಂದರೆ ಆಗ್ತಾ ಇದೆ, ನೀವು ಸ್ಟಾಪ್ ಮಾಡಿ ಅಂತ. ಸೊ ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕೂಡ ಒಂದು ಖಡಕ್ ಆದಂತ ಸೂಚನೆಯನ್ನ ಕೂಡ ಕೊಟ್ಟಿದೆ. ನಾವು ಐದು ವರ್ಷಗಳ ಕಾಲ ಆಳ್ವಿಕೆ ನಡೆಸ್ತಾ ಇದ್ದೀವಿ, ಸೊ ನಮ್ಮ ಆಳ್ವಿಕೆ ಇರುವವರೆಗೂ ನಾವು ಶಕ್ತಿ ಯೋಜನೆಯನ್ನ ಯಾವುದೇ ರೀತಿಯಾಗಿ ಬಂದ್ ಮಾಡೋದಿಲ್ಲ ಅಂತ ಸರ್ಕಾರ ಹೇಳ್ಬಿಟ್ಟಿದೆ. ಕಡಾಖಂಡಿತವಾಗಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಎಂತ ತೊಂದರೆ ಬಂದರೂ ಕೂಡ ಶಕ್ತಿ ಯೋಜನೆಯನ್ನ ನಿಲ್ಲಿಸಲ್ಲ, ಫ್ರೀ ಬಸ್ ಅನ್ನ ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಇವ್ರು ಏನ್ ಮಾಡಿದ್ರು, ಅಲ್ಲಿ ಏನು ನಡೆಯಲ್ಲ ಅನ್ನೋ ಕಾರಣಕ್ಕೆ ಹೈಕೋರ್ಟ್ಗೆ ಹೋದ್ರು. ಸೊ ಅಲ್ಲೂ ಕೂಡ ಏನ್ ಮಾಡ್ತು ಹೈಕೋರ್ಟ್ ಅಂದ್ರೆ, ಇಷ್ಟು ದಿನ ಇಲ್ಲದೆ ಇರೋ ತೊಂದ್ರೆ ಇವಾಗ ನಿಮಗ್ ಬಂತ ಅನ್ನೋ ಒಂದು ಪ್ರಶ್ನೆಯನ್ನ ಅಲ್ಲಿ ಹೈಕೋರ್ಟ್ ಕೂಡ ಕೊಟ್ಟಿದೆ. ಯಾವ ರೀತಿ ಅಂದ್ರೆ ಅದು ಇನ್ನೂ ಕೂಡ ಪೆಂಡಿಂಗ್ ಅಲ್ಲೇ ಇದೆ, ಯಾವುದೇ ಒಂದು ನಿರ್ಧಾರವನ್ನ ಕೂಡ ಹೈಕೋರ್ಟ್ ತೆಗೆದುಕೊಂಡಿಲ್ಲ.
ಯಾಕೆ ತೆಗೆದುಕೊಂಡಿಲ್ಲ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಸೊ ಅದು ಏನ್ ಹೇಳಿದೆ ಈಗ ಹೈಕೋರ್ಟ್ ಅಂದ್ರೆ, ಇಷ್ಟು ದಿನ shaktiyojane ಬರೋಕ್ಕಿಂತ ಮುಂಚೆ ನಿಮ್ಗೆ ಈ ತೊಂದರೆ ಇರ್ಲಿಲ್ವಾ ಅಂತ ಒಂದು ಪ್ರಶ್ನೆಯನ್ನ ಹಾಕಿದೆ. ಸೊ ಇದಕ್ಕೆ ಯಾರು ಕೂಡ ಇನ್ನೂ ಕೂಡ ಉತ್ತರ ಕೊಟ್ಟಿಲ್ಲ. ಅದೇ ರೀತಿ ಹೈಕೋರ್ಟ್ ಕೂಡ ಇನ್ನೂ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಒಂದು ವಿದ್ಯಾರ್ಥಿಗಳು ಮನವಿ ಮಾಡ್ಕೊಂಡಿರೋದಕ್ಕೆ. ಸೊ ಸದ್ಯದಲ್ಲೇ ಹೈಕೋರ್ಟ್ ಒಂದು ತೀರ್ಮಾನವನ್ನು ಕೂಡ ಕಾಯ್ತಾ ಇದೆ. ಸೊ ಹಾಗೇನೆ ಮೊನ್ನೆ ತಾನೇ ಮೋದಿಜಿಯವರು ಒಂದು ಮೀಟಿಂಗ್ ನಲ್ಲಿ ಹೇಳ್ತಾ ಇದ್ರು, ಫ್ರೀ ಬಸ್ ಕೊಟ್ಟಾಗಿನಿಂದ ಮೆಟ್ರೋ ಒಂದು ಮೆಟ್ರೋದ ಒಂದು ಸಂಚಾರ ಸ್ಥಗಿತವಾಗ್ತಿದೆ, ಮೆಟ್ರೋದಲ್ಲಿ ಜನ ಓಡಾಡೋದು ಕಮ್ಮಿ ಆಗ್ತಾ ಇದೆ, ಎಲ್ಲಾ ಮಹಿಳೆಯರು ಬರೀ ಇದ್ರಲ್ಲೇ ಹೋಗ್ತಾ ಇದ್ದಾರೆ, ಬಸ್ನಲ್ಲೇ ಹೋಗ್ತಾ ಇದ್ದಾರೆ. ಸೊ ಅದಕ್ಕಾಗಿ ಒಂದು ಎಕನಾಮಿಕಲಿ ನೀವು ಯೋಚನೆ ಮಾಡಿ ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಒಂದು ಸರ್ಕಾರಕ್ಕೆ ಇಟ್ಟಿದೆ, ಒಂದು ಮೋದಿಜಿಯವರು ಇಟ್ಟಿದ್ದಾರೆ. ಸೊ ನಮ್ಮ ಒಂದು ಮೆಟ್ರೋ ಒಂದು ಮುಂದಿನ ಒಂದು ದಿನಗಳಲ್ಲಿ ಇದೇ ಒಂದು ರೀತಿ ಏನಾದ್ರೂ ಫ್ರೀ ಬಸ್ ನಡ್ಕೊಂಡು ಹೋದ್ರೆ ನಮ್ಮ ಎಕನಾಮಿಕಲಿ ನಾವು ಬಡವರಾಗ್ತೀವಿ, ಪವರ್ಟಿಯಲ್ಲಿ ನಾವು ಕಮ್ಮಿ ಆಗ್ತೀವಿ, ಪೂವರ್ ಆಗ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಸೊ ಅದ್ರದ್ದು ಒಂದು ಯೋಚನೆಯನ್ನ ಸರ್ಕಾರ ಮಾಡ್ತಾ ಇದೆ. ಮೋದಿಜಿಯವರು ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಅದು ಕೂಡ ಕಾಯ್ಬೇಕಾಗಿದೆ. ಸೊ ಇದಿಷ್ಟು ಒಂದು shaktiyojane ಒಂದು ರೂಲ್ಸ್ ಆಗಿತ್ತು, ಹೊಸ ರೂಲ್ಸ್. ಇದರಲ್ಲಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ವೇಟ್ ಮಾಡ್ತಾ ಇರಿ. ನಮಸ್ತೆ.